ಒಂದೇನಂದರೆ, ಆಲ್ರೆಡಿ ನಾನು ಅಂದರೆ ಬಿಗ್ ಬಾಸ್ ಮನೆಗೆ ಹೋಗೋಕ್ಕಿಂತ ಮುಂಚೆನೂ ನಾನು ಮೇಕಪ್ ಕಿಟ್ ಅಂದರೆ ನನಗೆ ಅಷ್ಟೇ ಗೌರವ, ಅದು ಅಂದರೆ ಪ್ರೀತಿ ಜಾಸ್ತಿ ನನಗೆ. ಸೊ ಅದನ್ನು ಕಾಪಾಡ್ಕೊಳ್ಬೇಕಂದ್ರೆ ಅದನ್ನು ಏನೇನು ಬೇಕು ಎಲ್ಲ ಮಾಡ್ತೀನಿ ನಾನು, ಆ ಥರದ್ದೊಂದು. ಅದೇ ಎಸ್ ಆರ್ ನೋ ಟಾಸ್ಕಲ್ಲಿ ಬಂದಾಗ್ಲೂ ಕೂಡ ನಾನು ಮೇಕಪ್ ಕಿಟ್ ವಿಚಾರಕ್ಕೆ ಬರಬಾರ್ದು ಅಂತ ಅಂದ್ಬಿಟ್ಟು ನೋ ಅಂತ ಹೇಳಿದ್ದೆ. ಅಂದರೆ ಅದಕ್ಕೆ ಸೆಂಟಿಮೆಂಟ್ ಅಂತ ಹೇಳಿದ್ರೆ ಎಲ್ಲಿ ಇವ್ರು ಇನ್ನೂ ಟಾರ್ಗೆಟ್ ಮಾಡ್ತಾರೋ ಅಂದ್ಬಿಟ್ಟು, ಏ 1.5 ಲಕ್ಷದಿದೆ ಅಲ್ಲಿ, 2 ಲಕ್ಷದಿದೆ ಅಲ್ಲಿ ಅಂತ ಈ ರೀತಿಯಾಗಿ ಹೇಳಿದ್ದೆ ನಾನು. ನಂತರ ಅದನ್ನು ಹೇಳಿ ಅಲ್ಲಿ ಏನಾಯಿತು, ಮೇಕಪ್ ಕಿಟ್ ಅಂತ ನಮಗೆ ಬಂದಾಗ ನಮಗೊಂದು ವಾರ ಕೊಟ್ಟಿರಲಿಲ್ಲ. ಅದಾದಮೇಲೆ ಬಂತು, ತುಂಬ ಖುಷಿ ಪಟ್ಟೆ. ನಾನು ರೆಡಿ ಆಗ್ಬೋದು ಅನ್ನೋ ಒಂದು ಖುಷಿ ಇತ್ತು ಆವಾಗ ಆ ಸಮಯಕ್ಕೆ. ಬಟ್ ಹೋಗ್ತಾ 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 ಅದು ನನಗೊಂದು ಫ್ರೆಂಡಾಗಿ ಕಾಣಿಸ್ಕೊಂತು ಮೇಕಪ್ ಕಿಟ್. ಒಂದು ಹ್ಯೂಮನ್ ಬೀಯಿಂಗ್ ಆದರೆ ನಾನು ಅಲ್ಲಿ ಹೇಳ್ಕೊಳಕ್ಕಾಗ್ತಿರ್ಲಿಲ್ಲ, ಅಷ್ಟು ಲೋನ್ಲಿ ಫೀಲ್ ಮಾಡ್ತಾ ಇದ್ದೆ. ಆ ಲೋನ್ಲಿ ಫೀಲ್ ಮಾಡ್ದಂಥ ಸಮಯದಲ್ಲಿ ನಮ್ಮ ಮಮ್ಮಿದೊಂದು ಫೋಟೋ ಇತ್ತು, ನಂದು ತಾಯಿ ಅಮ್ಮಂದು ಫೋಟೋ ಇತ್ತು, ಅದರಲ್ಲಿ ಇಟ್ಕೊಂಡಿದ್ದೆ ನಾನು. ಸೊ ಅದನ್ನ ನೋಡೋದು, ಮಾತಾಡೋದು, ಮೇಕಪ್ ಕಿಟ್ ಜೊತೆನಲ್ಲಿ ಮಾತಾಡೋದು, ಆ ವಸ್ತುಗಳ ಜೊತೆನಲ್ಲಿ ಮಾತಾಡೋದು, ಈ ರೀತಿ ಅದೊಂದು ಬಾಂಧವ್ಯ ಬೆಳೆದಿತ್ತು, ಎಸ್ಪೆಷಲಿ ಆ ಮನೆಯಲ್ಲಿ. ಸೊ ಇದ್ದಿದ್ದು ಅದೊಂದು, ಅದೂ ಹೋಗ್ಬಿಟ್ರೆ ನನಗೆ ಇನ್ಯಾರು ಇರ್ತಾರೆ ಅನ್ನೋ ಥರ ನನಗೆ ದುಃಖ ಆಗ್ಬಿಡ್ತು. ಆ್ಯಂಡ್ ಮೊದಲಿಂದನೂ ನನಗೆ ಮೇಕಪ್ ಕಿಟ್ ಮೇಲೆ ಸೆಂಟಿಮೆಂಟ್ ಜಾಸ್ತಿ, ಅದು ಅಲ್ಲಿರೋರ್ಗು ಗೊತ್ತಿತ್ತು. I don't know why Vinay took that name ಅಂತ, still feel bad about it. ಯಾಕಂದರೆ ತುಂಬ ಅತಿಯಾಗಿ ಇಂಪಾರ್ಟೆಂಟ್ ಅನ್ನೋಂಥ ವಿಚಾರ ಅದು ನನಗೆ. ಆ ಇಂಪಾರ್ಟೆಂಟನ್ನು ಕಿತ್ಕೊಳ್ಳೋಕೆ ಟ್ರೈ ಮಾಡ್ತಿದಾರಲ್ಲ ಅನ್ನೋ ಒಂದು, ಅಲ್ಲಿ ಲೈಕ್ ಗ್ರೋಸರಿ ಬೇಕಂದರೆ ಬಿಟ್ಬಿಡ್ತೀನಿ ನಾನು, ನನ್ನ ಮೇಕಪ್ ಕಿಟ್ ಬಿಡಲ್ಲ ಅಂತ. ಆ್ಯಂಡ್ ನನಗೆ ಉತ್ತಮ ಬಂದಿದ್ದ ಪದಕ ಅದರಲ್ಲೇ ಇತ್ತು, ಅಮ್ಮಯಿಂದ ಬಂದಂಥ ಲೆಟರ್ ಅದರಲ್ಲೇ ಇತ್ತು, ಸುದೀಪ್ ಸರ್ ಕೊಟ್ಟಂಥ ಗಿಫ್ಟ್ ಅದರಲ್ಲಿತ್ತು, ಅಮ್ಮನ ಫೋಟೋ ಇತ್ತು, ನನಗೆ ಜಿಯೋ ಟಾಸ್ಕಲ್ಲಿ ಗೆದ್ದಿದ್ದೀವಿ ಅಂತ ಬಂದಂಥ ಒಂದು ಮೆಮೊ ಇತ್ತು, ಸ್ಟಾರ್ ಇತ್ತು. So like that too many commitments ಅದ್ರ ಜೊತೆಗೆ ಅಥವಾ ನನ್ನ ಮೆಮೊರಿನ ನಾನು ಅದರಲ್ಲಿ ಇಟ್ಕೊಂಡಿದ್ದೆ, ತುಂಬ ಆಸೆ ಪಟ್ಟು ಇಟ್ಕೊಂಡಿದ್ದೆ. ಸೊ ಎಲ್ಲ ಒಟ್ಟಿಗೆ ನೆನಪಾಗ್ಬಿಡ್ತು. ಯಾವ ಒಂದು ವಸ್ತುನೂ ಇಟ್ಕೊಳ್ದಿರೆ ಕೊಟ್ಬಿಡ್ಬೇಕು ಅಂತಂದಾಗ ಎಲ್ಲನೂ ಕೊಟ್ಟೆ ನಾನು. ಸಿಕ್ಕಾಪಟ್ಟೆ ಬೇಜಾರಾಯಿತು, ದುಃಖ ಆಯಿತು. ಇನ್ಯಾವತ್ತೂ ನಾನು ಅದನ್ನು ಬಿಟ್ಕೊಡಲ್ಲ.